Hello guys, welcome back to my channel. ಇವತ್ತು ಒಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಏನು ಅಂದರೆ ಮೊಸರು ಅಥವಾ ಮಜ್ಜಿಗೆ ಸಾರು. ಅದಕ್ಕೆ ಫಸ್ಟ್ ಏನು ಬೇಕು ಅಂದರೆ ಈ ಥರ ಒಂದು ಜಾರ್ ಬೇಕು. ಚಿಕ್ಕ ಜಾರ್ ತಗೊಳ್ಳಿ. ಅದರಲ್ಲಿ ಒಂದು 6ರಿಂದ 7 ಎಸಳು ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ನೆಕ್ಸ್ಟ್ ಖಾರಕ್ಕೆ ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಒಂದು ಚೂರು ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು 5ರಿಂದ 10 ನಿಮಿಷ ಒಂದು ಸ್ಪೂನಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತೀನಿ. ಮತ್ತು ಇದ್ರ ಜೊತೆ ಒಂದು ಇಷ್ಟೇ ಇಷ್ಟು ತೆಂಗಿನಕಾಯಿ ಅಷ್ಟು, ಒಂದು ಚೂರು ಅಷ್ಟು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಹಾಕ್ಬಾರ್ದು. ಅದನ್ನು ಕಟ್ ಮಾಡಿ ಹಾಕ್ಕೊಂಡು ರುಬ್ಕೊಂಬರ್ಬೇಕಾಗತ್ತೆ. ತುಂಬ ಈಸಿ ಅಂದರೆ ಈಸಿ, ಟೇಸ್ಟ್ ಮಾತ್ರ ನಾನು ಹೇಳಲ್ಲ, ನೀವು ಒಂದ್ಸರಿ ಮಾಡಿ ತಿನ್ನಿ, ಆಮೇಲೆ ಮತ್ತೆ ಬಂದು ಕಮೆಂಟ್ ಮಾಡಿ ಇಷ್ಟ ಆದರೆ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ ಕಮೆಂಟ್ನ, ಓಕೆನಾ? ಅಷ್ಟು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಸೂಪರಾಗಿರುತ್ತೆ ಇದು ಅಂತ. ನೋಡಿ, ಇಷ್ಟು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಅಕ್ಕಿ, ತೆಂಗಿನಕಾಯಿ ಇಷ್ಟನ್ನು ಹಾಕಿ ರುಬ್ಕೊಂಬರ್ತೀನಿ ಈಗ. ನೋಡಿ, ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕು, ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬರಬೇಕಾಗತ್ತೆ. ಅದನ್ನು ಎತ್ತಿ ಸೈಡಲ್ಲಿ ಇಟ್ಬಿಟ್ಟು ಈಗ ಒಗ್ಗರಣೆಗೆ ಏನೇನು ಬೇಕು ಅಂದರೆ ಒಂದು ಚಿಕ್ಕದು ಈರುಳ್ಳಿ, ಒಂದು ಟೊಮ್ಯಾಟೊ, ಕರ್ಬೇವಿನ ಸೊಪ್ಪು ಮತ್ತು ಒಣಗಿದ ಮೆಣಸಿನ್ಕಾಯಿ ಇಷ್ಟಿದ್ದರೆ ಒಗ್ಗರಣೆಗೆ ರೆಡಿ ಆಗುತ್ತೆ. ಸೊ ಒಂದು ಪ್ಯಾನ್ ಅಥವಾ ಏನಾದರೂ ಪಾತ್ರೆ ಇಟ್ಕೊಂಬಿಟ್ಟು ಒಂದು 2ರಿಂದ 3 ಸ್ಪೂನ್ ಅಷ್ಟು ಎಣ್ಣೆ, ಜಾಸ್ತಿ ಹೋಗ್ಬಾರ್ದು, ಸ್ವಲ್ಪ ಹಾಕ್ಕೊಬೇಕು. ಮತ್ತು ಸಾಸಿವೆ ಹಾಕಿ ಚಟಪಟ ಅಂತ ಅನ್ನೋವರೆಗೂ ಇದ್ದು ಆಮೇಲೆ ಚೂರು ಒಂದು 2 ಚಿಟಿಕೆಯಷ್ಟು ಹಿಂಗನ್ನ ಹಾಕಿ, ಆಮೇಲೆ ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಮತ್ತು ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಮತ್ತು ಇದಕ್ಕೆ ಜಾಸ್ತಿ ಈರುಳ್ಳಿ, ಜಾಸ್ತಿ ಟೊಮೆಟೊ ಏನೂ ಹಿಡ್ಸಲ್ಲ, ಚಿಕ್ಕದು ಒಂದು ಟೊಮೆಟೊ ಹಾಕಿದ್ರೂ ಸಾಕು, ಅಥವಾ ದೊಡ್ಡದೈತೆ ಅಂದರೆ ಒಂದು ಹಾಫ್ ಹಾಕಿದ್ರೂ ಸಾಕು. ಇಲ್ಲಾಂದರೆ ಅದು ಕಲರ್ ಒಂದು ಫುಲ್ ರೆಡ್ಡಿಶ್ ಥರ ಆಗಿಬಿಡುತ್ತೆ ಜಾಸ್ತಿ ಟೊಮೆಟೊ ಹಾಕಿದ್ರೆ. ಅದಕ್ಕೋಸ್ಕರ ಒಂದು ಸಾಕು. ಒಂದು ಈರುಳ್ಳಿ ಒಂದು ಟೊಮೆಟೊ ಇದ್ದರೆ ಆಲ್ಮೋಸ್ಟ್ ಯಮ್ಮಿ ಆಗಿರೋ ಟೇಸ್ಟಿಯಾಗಿರೋ ಒಂದು ರೆಸಿಪಿ ರೆಡಿ ಆಗುತ್ತೆ. ಮೊಸರು ಬಂದ್ಬಿಟ್ಟು ಇದಕ್ಕೆ ಗಟ್ಟಿ ಮೊಸರು ಇದ್ದರೆ ತುಂಬ ಒಳ್ಳೆಯದು, ಚೆನ್ನಾಗಿ ಬರುತ್ತೆ. ಈ ಥರ ಫ್ರೈ ಆಗಬೇಕು ನೋಡಿ, ಇದು ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದಮೇಲೆ ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ತಳ ಹಿಡಿಯುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಮಿಕ್ಸ್ ಮಾಡ್ತಾಯಿದ್ರೆ ತಳ ಹಿಡಿಯಲ್ಲ.
ಸೊ ಇದೆಲ್ಲ ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆನ, ಅದನ್ನು ಹಾಕಬೇಕು. ಅದು ಹಾಕಿದ್ರೆ ಒಂದು ಸ್ಮೆಲ್ ಘಮ ಬರುತ್ತೆ, ಸಖತ್ತಾಗಿರುತ್ತೆ. ಅಂದರೆ ಚಟ್ನಿ ಥರ ಅನಿಸುತ್ತೆ ಅದು, ಬಟ್ ಚಟ್ನಿ ಅಲ್ಲ, ನೋಡೋಕೆ ಮಾತ್ರ ಆ ಥರ ಅನಿಸುತ್ತೆ ಅಷ್ಟೇ. ಮತ್ತು ಸಾಲ್ಟು ಅಷ್ಟೇ, ಸಾಲ್ಟು ಹಾಕ್ಕೊಬೇಕಾಗತ್ತೆ. ಈಗಲೂ ಹಾಕ್ಕೊಬೋದು, ಲಾಸ್ಟಲ್ಲಿ ಹಾಕ್ಕೊಂಡ್ರು ಏನೂ ಪರವಾಗಿಲ್ಲ. ನಾನು ಇದೆಲ್ಲ ಫ್ರೈ ಆಗೋಕ್ಕೋಸ್ಕರ ಸಾಲ್ಟ್ ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಸ್ಮ್ಯಾಶ್ ಆಗುತ್ತಲ್ವ, ಅಂದರೆ ಜಾಸ್ತಿ ಬೇಗ ಫ್ರೈ ಆಗುತ್ತಲ್ವ, ಅದಕ್ಕೋಸ್ಕರ ಸಾಲ್ಟ್ ಯೂಸ್ ಮಾಡಿದ್ದೀನಿ ನಾನು. ಹಾಕ್ಕೊಂಡು ಈಗೇನು ರುಬ್ಬಿಟ್ಕೊಂಡಿದ್ದೀನಿ ಅಂತ ಹೇಳಿದೆ ಅಲ್ಲ, ಅದು ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ಅದಕ್ಕೆ ನೀರಷ್ಟೇ, ಜಾರ್ ತೊಳೆದು ಮಸಾಲೆ ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಜಾರೆಲ್ಲ ನೀಟಾಗಿ ತೊಳೆದು ಆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇದರಲ್ಲೆಲ್ಲ ಹಸಿದು ಹಾಕಿರೋದಲ್ವ, ಬೆಳ್ಳುಳ್ಳಿ ಆಗಲಿ ಜೀರಿಗೆ ಆಗಲಿ ಅದೆಲ್ಲ ಹಸಿದಲ್ವ. ಸೊ ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಆಗೋವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಚೆನ್ನಾಗಿ ಸ್ಮೆಲ್ಲೆಲ್ಲ ಹೋಗಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ ಅಂತ ಅಂದಮೇಲೆ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನ ಜಾರ್ ತೊಳೆದು ಏನು ಹಾಕಿರ್ತೀವಿ ಅದಾದಮೇಲೆ ನೆಕ್ಸ್ಟ್ ಎಕ್ಸ್ಟ್ರಾ ನೀರೂ ಅಷ್ಟೇ ನಮಗೆ ಯಾವ ಯಾವ ಹದಕ್ಕೆ ಬೇಕು ನೋಡಿ ಅಷ್ಟು ನೀರು ಹಾಕ್ಕೊಂಡು ಒಂಚೂರು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಬೇಕಾಗತ್ತೆ. ನೀರನ್ನ ನೋಡ್ಕೊಂಡು ಹಾಕಿ, ಜಾಸ್ತಿ ತೆಳ್ಳಗೆ ಹಾಕೋಕ್ಕೆ ಹೋದರೆ ಅದು ಟೇಸ್ಟ್ ಚೆನ್ನಾಗಿರಲ್ಲ. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು, ಒಂದು ಮೀಡಿಯಮ್ ಹದವಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ಎಲ್ಲ ಆಯಿತು ಮುಗೀತು ಅಂದಮೇಲೆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಎಲ್ಲಿ ಮೊಸರು ಹಾಕಿಲ್ಲ ಅಂತ ಅಂದ್ಕೊಬೇಡಿ, ಮೊಸರು ಬಿಸಿಯಲ್ಲಿ ಹಾಕಬಾರ್ದು. ಹಾಕಿದ್ರೆ ಏನಾಗುತ್ತೆ, ಹಾಲು ಒಡೆದೋದ್ರೆ ಹೇಗೆ ಇರುತ್ತೆ ನೋಡಿ, ಆ ಥರ ಕಾಣಿಸುತ್ತೆ, ಚೆನ್ನಾಗಿ ಕಾಣಲ್ಲ. ಸೊ ಅದಕ್ಕೋಸ್ಕರ ಸ್ಟವ್ ಆಫ್ ಮಾಡಿ ಅದು ಬಿಸಿ ಎಲ್ಲ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ನಾವು ಇದು ಮೊಸರನ್ನ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಥರ ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡಬೇಕಾಗತ್ತೆ. ಮೊಸರು ಅಷ್ಟೇ ಡೈರೆಕ್ಟಾಗಿ ಹಾಗೆ ಹಾಕ್ಬಿಟ್ರೆ ಗಂಟು ಗಂಟು ಥರ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಈ ಥರ ನಾನು ಒಂದು ರೌಂಡ್ ಸುಮ್ಮನೆ ಜಾರಲ್ಲಿ ಹಾಕ್ಬಿಟ್ಟು ಜಸ್ಟ್ ಒಂದು ರೌಂಡ್ ತಿರುಗಿಸಿದ್ದೀನಿ. ಆ ಗೆಡ್ಡೆ ಗೆಡ್ಡೆ ಥರ ಏನಿರುತ್ತೆ ಅದೆಲ್ಲ ನೀಟಾಗಿ ಬ್ಲೆಂಡಾಗಿ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿದ್ರೆ ಒಂದು ಕ್ರೀಮಿ ಟೆಕ್ಸ್ಚರ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನಾನು ಮಾಡ್ತೀನಿ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸೇಮ್ ಆ್ಯಸ್ ಯೂಶ್ವಲ್ ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ಉಪ್ಪು ಇದೆಯಾ ಇಲ್ವಾ, ಇಲ್ಲ ಹಾಕಬೇಕಾ ಅಂತೆಲ್ಲ ನೋಡಿ ಚೆಕ್ ಮಾಡಿಬಿಟ್ಟು ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ರೆ ನೋಡೋಕ್ಕೂ ಅಷ್ಟೇ ಕಲರ್ಫುಲ್ಲಾಗಿ ಸಖತ್ತಾಗಿರುತ್ತೆ. ಆವಾಗಲೇ ನಿಮಗೆ ಗ್ರೀನ್ ಕಲರ್ ಕಾಣಿಸ್ತಾ ಇತ್ತು, ಈಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಜ್ಜಿಗೆ ಸಾರು ಯಾವ ಥರ ಇರುತ್ತೆ ನೋಡಿ, ಸೊ ಆ ಥರನೇ ಇದೆ. ಮೊಸರು ಸಾರು, ಸಾರಿ, ಮೊಸರು ಸಾರು ಥರನೇ ಇದೆ. ಮಜ್ಜಿಗೆ ಸಾರು ಅಂದರೆ ಇದಕ್ಕೆ ಇನ್ನೂ ಜಾಸ್ತಿ ನೀರು ಹಾಕೊಂಬಿಟ್ರೆ ಮಜ್ಜಿಗೆ ಸಾರು ಆಗಿಬಿಡುತ್ತೆ. ಸೊ ನಾವು ಈ ಹದಕ್ಕೆ ಸಾಕು ಅಂತ ಅನ್ನಿಸ್ತು. ಮತ್ತು ಇದು ಸೆಕೆಂಡ್ ಡೇ ಎಲ್ಲ ಇಟ್ಕೊಂಡು ತಿನ್ನೋಕೆ ಚೆನ್ನಾಗಿರಲ್ಲ ಅಲ್ವಾ, ಅದು ನೈಟ್ ಒಂದು ಟೈಮ್ಗೆ ಖಾಲಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಥರ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ತುಂಬಾ ಈಸಿ, ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋ ಥರದ್ದಿದ್ದು. ಮೊಸರು ಮಾತ್ರ ಸ್ವಲ್ಪ ಗಟ್ಟಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇದಿತ್ತು ಇವತ್ತಿನ ರೆಸಿಪಿ. ಮತ್ತು ಮಕ್ಕಳು ಅಂಬ್ಲಿ ಬೇಕು ಅಂತ ಹೇಳಿದರು, ರಾಗಿ ಅಂಬ್ಲಿ, ಅದನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕೋಕ್ಕೆ ಹೋಗಿಲ್ಲ, ಅದು ಹೀಟ್ ಅಲ್ವಾ, ಹೀಟ್ ಮತ್ತು ಮಕ್ಳಿಗೆ ಬಾಯಿ ಬಾಯಿಗೆ ಸಿಗುತ್ತೆ, ಅವ್ರಿಗೆ ಕಷ್ಟ ಆಗುತ್ತೆ ಕುಡಿಯೋಕ್ಕೋಸ್ಕರ ಅಂದ್ಬಿಟ್ಟು ಪೆಪ್ಪರ್ ಮತ್ತು ಜೀರಿಗೆನ ಸ್ವಲ್ಪ ಕುಟ್ಬಿಟ್ಟು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಸೊ ಇದನ್ನು ಹೆಲ್ದಿ, ಅದನ್ನು ಹೆಲ್ದಿ. ಇದ್ರ ಜೊತೆ ಮುದ್ದೆ ಇದ್ದಿದ್ರೆ ಇನ್ನೂ ಸೂಪರ್ ಹೆಲ್ದಿ ಆಗಿರೋದು, ಬಟ್ ನಾನು ಮುದ್ದೆ ಮಾಡಿಲ್ಲ ಇವತ್ತು. ರೈಸ್ ಜೊತೆನೇ ಮೊಸರು ಸಾರು ತಿನ್ನೋಕೆ ಕೊಟ್ಟಿದ್ದೀನಿ. ಇವತ್ತು ನಮ್ಮ ಚೀಫ್ ಗೆಸ್ಟ್ ಬಂದ್ಬಿಟ್ಟು ಮಾರ್ಕ್ಸ್ ಕೊಡೋರು ನೋಡಿ ತಿಂದ್ಬಿಟ್ಟು ಹೇಳ್ತಾರೆ ಹೇಗಿದೆ ಅಂತ ಹೇಳ್ತಾರೆ ಅವರು. ಅವ್ರು ಹೇಳಿದ್ಮೇಲೆ ಓಕೆ ಅಂತ ಸ್ವಲ್ಪ ಸಮಾಧಾನ ಆಯಿತು, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ನೀವು ಒಂದ್ಸರಿ ಟ್ರೈ ಮಾಡಿ, ಇಷ್ಟ ಆಗುತ್ತೆ, 100% ಇಷ್ಟ ಆಗುತ್ತೆ. ನಂತರ ಮೊಸರನ್ನ ಯಾರು ತಿನ್ನಲ್ಲ ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆಲ್ಲ ಇಷ್ಟ ಆಗುತ್ತೆ. ಇದಿತ್ತು ಇವತ್ತಿನ ನನ್ನ ರೆಸಿಪಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಗಾಯ್ಸ್.